ಬುದ್ಧ ಜಯಂತಿಯ ಪ್ರಯುಕ್ತ ಭಾರತೀಯ ಬೌದ್ಧ ಮಹಾಸಭಾ ಅಂಬೇಡ್ಕರ್ ಅಧ್ಯಯನ ಸಂಸ್ಥೆ ಮತ್ತು ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಹಾಗೂ ಸಾರ್ವಜನಿಕರ ಸಹಕಾರದಿಂದ ಮೇ 12ರಂದು ಬೆಳಗ್ಗೆ 9:30ಕ್ಕೆ ಬುದ್ಧರ ರಥದೊಂದಿಗೆ ತಾಲೂಕು ಕಚೇರಿಯಿಂದ ಕುವೆಂಪು ಕಲಾಮಂದಿರದವರೆಗೆ ಶಾಂತಿಯ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಭಾರತೀಯ ಬೌದ್ಧ ಮಹಾಸಭಾ ಚಿಕ್ಕಮಗಳೂರು ಅಧ್ಯಕ್ಷರಾದ ಅನಿಲ್ ಕುಮಾರ್ ತಿಳಿಸಿದರು.
ಪ್ರತಿಯೊಬ್ಬರು ಕೂಡ ಏನು ಈ ಸಮಾಜದಲ್ಲಿ ಶೋಷಣೆಗೊಳಗಾದ ಜನ ಭಾರತೀಯ ಬೌದ್ಧ ಧರ್ಮನ ಸ್ವೀಕರಿಸಬೇಕು ಅಂತೇಳಿ 1900 ಅಕ್ಟೋಬರ್ 14, 1956ರಂದು ಲಕ್ಷಾಂತರ ಅನುಯಾಯಿಗಳೊಂದಿಗೆ ಸೇರಿ ಬೌದ್ಧ ಧರ್ಮ ಸ್ವೀಕರಿಸ್ತಾರೆ. ಅಂದಿನಿಂದ ಇಂದಿನವರೆಗೂ ಕೂಡ ಭಾರತೀಯ ಬೌದ್ಧ ಸಭಾ ಈ ನೆಲದ ಧರ್ಮವಾದ ಭಾರತ ಬೌದ್ಧ ಧರ್ಮ ಇವತ್ತು ಕೂಡ ಶಾಶ್ವತವಾಗಿದೆ. ಅದನ್ನ ಮತ್ತೆ ಪಸರಿಸಬೇಕು. ಪ್ರತಿಯೊಬ್ಬರಿಗೂ ಕೂಡ ಧಮ್ಮದ ಬಗ್ಗೆ ಮತ್ತು ಬುದ್ಧರ ಬಗ್ಗೆ ವಿಚಾರ ಮತ್ತು ಆತನ ತತ್ವಗಳನ್ನು ತಿಳಿಸುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಏನು 12ನೇ ತಾರೀಕು ಬುದ್ಧ ಪೂರ್ಣಿಮೆನ ಸರ್ಕಾರಿ ಕಾರ್ಯಕ್ರಮವಾಗಿ ಆಯೋಜನೆ ಮಾಡಿದೆ. ಈ ಕಾರ್ಯಕ್ರಮಕ್ಕೆ ಭಾರತೀಯ ಬೌದ್ಧ ಮಹಾಸಭಾ ಮತ್ತು ಅಂಬೇಡ್ಕರ್ ಅನುಯಾಯಿಗಳು ಹಾಗೂ ವಿವಿಧ ಸಂಘಟನೆಗಳು, ಎಲ್ಲ ಧರ್ಮದ ಮುಖಂಡರು ಕೂಡ ಪೂರ್ವಭಾವಿ ಸಭೆಯನ್ನು ಜಿಲ್ಲಾಡಳಿತ ಕರೆದಿತ್ತು. ಆ ಜಿಲ್ಲಾಡಳಿತ ಕರೆದಲ್ಲಿ ಒಕ್ಕೂರಿನಿಂದ ಎಲ್ಲರೂ ಕೂಡ ಸಹಮತದೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೇಶಕ್ಕೆ ಶಾಂತಿಯನ್ನು ತೋರಿಸಬೇಕಾಗಿದೆ ಮತ್ತೆ ಶಾಂತಿ ಸಂದೇಶನ ಸಾರೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಈ ಜಿಲ್ಲಾಡಳಿತ ಬೋಧಿ ವೃಕ್ಷನೂ ಕೂಡ ಪ್ರತಿ ಶಾಲೆಗಳಿಗೆ ಏನು ಜಿಲ್ಲಾ ಪಂಚಾಯತಿ ಇಲಾಖೆಯಿಂದ ಬೋಧಿ ವೃಕ್ಷ ನೆಡುವ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿದ್ದಾರೆ. ಮತ್ತೆ ಏನು ಬುದ್ಧ ಹೇಳಿದಂಥ ಮನಃಶಾಂತಿಗೋಸ್ಕರ ಧ್ಯಾನನ ಮಾಡಿಸ್ಬೇಕನ್ನೋ ದೃಷ್ಟಿಯಿಂದ ಧ್ಯಾನ ಒಂದು ಶಿಬಿರನ್ನು ಕೂಡ ಆಯೋಜನೆ ಮಾಡಿದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೆರವಣಿಗೆ ಬಳಿಕ ಜಿಲ್ಲಾಡಳಿತದ ವತಿಯಿಂದ ಕಲಾಮಂದಿರದಲ್ಲಿ ಬುದ್ಧ ಜಯಂತಿ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಈ ಕಾರ್ಯಕ್ರಮದಲ್ಲಿ ಇನ್ನೂ ಮುಂದುವರೆದು ಬುದ್ಧರ ಪ್ರತಿಮೆಯನ್ನ ಹನುಮಂತಪ್ಪ ಸರ್ಕಲ್ ಇಂದ ಶಾಂತಿ ಮೆರವಣಿಗೆಯಿಂದ ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಅನ್ನೋ ವಾಕ್ಯದೊಂದಿಗೆ ಹನುಮಂತಪ್ಪ ಸರ್ಕಲ್ ಇಂದ ಕುವೆಂಪು ಕಲಾಮಂದಿರಕ್ಕೆ ಶಾಂತಿಯ ಒಂದು ಮೆರವಣಿಗೆಯನ್ನು ಬಿಳಿ ವಸ್ತ್ರದೊಂದಿಗೆ ಮೆರವಣಿಗೆ ಬಂದು ಕುವೆಂಪು ಕಲಾಮಂದಿರದಲ್ಲಿ ಉಪನ್ಯಾಸ ಕಾರ್ಯಕ್ರಮ ಇದೆ. ಈ ಬುದ್ಧರ ತತ್ವಗಳನ್ನು ಮತ್ತು ಬಾಬಾ ಸಾಹೇಬರ ಆಶಯಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಈ ಜಿಲ್ಲೆಯಲ್ಲಿ ಭಾರತೀಯ ಬೌದ್ಧ ಮಹಾಸಭಾ ಮತ್ತು ವಿವಿಧ ಸಂಘಟನೆಗಳು ಕೆಲಸ ಮಾಡ್ತದೆ ಮತ್ತು ಅಂಬೇಡ್ಕರ್ ಅಧ್ಯಯನ ಸಂಸ್ಥೆ ಕೂಡ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತದೆ. ಎಲ್ಲರೂ ಕೂಡ ಒಟ್ಟೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಭಾಗವಹಿಸ್ತಿದ್ವಿ. ಈ ಪತ್ರಿಕಾ ಮಾಧ್ಯಮದ ಉದ್ದೇಶ ಏನಂದ್ರೆ, ನಾವು ಕೊಡ್ತಿರೋದು ಇಂಥ ಒಂದು ಶಾಂತಿಯನ್ನು ಮತ್ತು ದುಃಖಕ್ಕೆ ಕಾರಣಗಳನ್ನು ತಿಳಿಸಿ ಸುಖಮಯವಾದ ಜೀವನವನ್ನು ಹೇಗೆ ನಡೆಸಬೇಕು ಅಂತ ಮಧ್ಯಮ ಮಾರ್ಗದಲ್ಲಿ ತಿಳಿಸ್ಕೊಟ್ಟಂತ ತಥಾಗತ ಗೌತಮ ಬುದ್ಧರು ಇಂದಿನ ದಿನಕ್ಕೆ ಪ್ರಸ್ತುತ ಇದ್ದಾರೆ. ಹಾಗಾಗಿ ಎಲ್ಲರೂ ಧರ್ಮಾತೀತವಾಗಿ ಈ ಚಿಕ್ಕಮಗಳೂರು ಜನತೆ ಜಿಲ್ಲಾಡಳಿತ ನಡೆಸುವಂಥ ಕಾರ್ಯಕ್ರಮಕ್ಕೆ ನಾವು ಕೂಡ ಕೈ ಜೋಡಿಸ್ತೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ನಿಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ಆಹ್ವಾನಿಸ್ತಿದ್ವಿ. ಹಾಗಾಗಿ ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಸುದ್ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಪ್ರಚಾರಪಡಿಸಿ ಈ ಕಾರ್ಯಕ್ರಮನ ಜಿಲ್ಲಾಡಳಿತ ಕಾರ್ಯಕ್ರಮದ ಜೊತೆಗೆ ಯಶಸ್ವಿಗೊಳಿಸಲು ಎಲ್ಲರೂ ಕೂಡ ಕಾರಣೀಭೂತರಾಗಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಮೊನ್ನೆ ಕರ್ನಾಟಕ ಸರ್ಕಾರ ಆಯೋಜನೆ ಮಾಡಿದ್ದಕ್ಕಾಗಿ ನಮ್ಮೆಲ್ಲರ ಸಂಘಟನೆಗಳ ಮತ್ತೆ ಬೌದ್ಧ ಭಿಕ್ಕುಗಳು ಒತ್ತಾಯ ಇತ್ತು, ನೀವು ಜಯಂತಿಯಾಗಿ ಆಚರಣೆ ಮಾಡಬೇಕಂತೇಳಿ. ಅದಕ್ಕೆ ಸರ್ಕಾರ ಆಯೋಜನೆ ಮಾಡೋದಕ್ಕೆ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಇದಕ್ಕೆ ಜಾತಿ ಧರ್ಮ ಸೀಮಿತವಾಗಿದ ಕಾರ್ಯಕ್ರಮ ಅಲ್ಲ. ಅವತ್ತು ಪೂರ್ವಭಾವಿ ಸಭೆಗಳು ಎಲ್ಲ ಜನಾಂಗದ, ಎಲ್ಲ ಜಾತಿಯ, ಎಲ್ಲ ಧರ್ಮದ ಮುಖಂಡರು ಕೂಡ ಕರೆದಿದ್ರು DC ಅವರು. ತುಂಬ ಅರ್ಥಗರ್ಭಿತವಾದ ಕಾರ್ಯಕ್ರಮ. ತುಂಬ ಎಲ್ಲರ ಮನೇಲೂ ಕೂಡ ಬುದ್ಧ ಸ್ಟ್ಯಾಚ್ಯೂ ಇದೆ, ಎಲ್ಲರ ಮನೇಲೂ ಕೂಡ ಶಾಂತಿ ಬೇಕಾಗಿದೆ, ಎಲ್ಲ ಧರ್ಮದಲ್ಲೂ ಕೂಡ ಶಾಂತಿ ಬೇಕಾಗಿದೆ. ವಿಶ್ವಕ್ಕೆ ಶಾಂತಿಯನ್ನು ಬೋಧನೆ ಮಾಡಿದಂಥ ಬುದ್ಧರ ಜಯಂತಿಯನ್ನು ಕೂಡ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತೇಳಿ ನಾವು ಕೂಡ ನಿರ್ಧಾರ ಮಾಡಿ ಭಾರತೀಯ ಬೌದ್ಧ ಮಹಾಸಭಾ, ಅಂಬೇಡ್ಕರ್ ಅಧ್ಯಯನ ಸಂಸ್ಥೆ ಚಿಕ್ಕಮಗಳೂರು ಮತ್ತು ಎಲ್ಲ ಸಂಘಟನೆ, ಎಲ್ಲ ಧರ್ಮದ ಮತ್ತು ಎಲ್ಲ ವಿದ್ಯಾರ್ಥಿಗಳ ಸಹಕಾರ ಬೇಕು ಅಂತ ಹೇಳಿ ತಮ್ಮ ಮೂಲಕ ಕೇಳ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಕಾರ್ಯದರ್ಶಿ ಹುಣಸೆಮಕ್ಕಿ ಲಕ್ಷ್ಮಣ್, ಸಂಘಟನಾ ಕಾರ್ಯದರ್ಶಿ ಹೊನ್ನೇಶ್, ಸುಧೀರ್, ರಘು, ರಮೇಶ್, ದಿವಾಕರ್ ಉಪಸ್ಥಿತರಿದ್ದರು.